ಇನ್ನು ಶಿರಸಿ-ಕುಮಟಾ ರಾಜ್ಯ ಹೆದ್ದಾರಿಯ ಭೂಸ್ವಾಧೀನ ಪ್ರಕ್ರಿಯೆ ಮತ್ತು ಹೆದ್ದಾರಿ ದುರಸ್ತಿಗೆ ಸಂಬಂಧಿಸಿ ಅಕ್ಟೋಬರ್ 1ರ ಮಂಗಳವಾರ ತಾಲೂಕಿನ ಅಳಕೋಡ ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ಶಾಸಕ ದಿನಕರ್ ಶೆಟ್ಟಿ ಅಧ್ಯಕ್ಷತೆಯಲ್ಲಿ ನಡೆಯಬೇಕಿದ್ದ ಸಭೆಗೆ ಕುಮಟಾ ಉಪವಿಭಾಗಾಧಿಕಾರಿಗಳೇ ಗೈರಾಗಿರುವುದು ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಕಾರ್ಯಕರ್ತರು ಹಾಗೂ ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಯಿತು.
ಈ ಸಭೆಯ ಬಗ್ಗೆ ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ರಾಜು ಮಾಸ್ತಿಹಳ್ಳ ಮಾತನಾಡಿ, ಭೂಸ್ವಾಧೀನ ಪ್ರಕ್ರಿಯೆ ಮತ್ತು ಹೆದ್ದಾರಿ ದುರಸ್ತಿಗೆ ಸಂಬಂಧಿಸಿ ಅಕ್ಟೋಬರ್ 1ರ ಮಂಗಳವಾರ ಅಳಕೋಡ ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ಸಭೆ ನಡೆಸುವುದಾಗಿ ಸಹಾಯಕ ಆಯುಕ್ತರಾದ ಕಲ್ಯಾಣಿ ಕಾಂಬ್ಳೆ ಅವರು ಮೌಖಿಕ ಆದೇಶ ನೀಡಿದ್ದರು. ಆದರೆ ಸಭೆಗೆ ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಕಾರ್ಯಕರ್ತರು ಹಾಗೂ ಸ್ಥಳೀಯರು ಸಮಯಕ್ಕೆ ಸರಿಯಾಗಿ ಗ್ರಾಮ ಪಂಚಾಯತ್ ಕಚೇರಿಗೆ ಹಾಜರಾಗಿದ್ದರು. ಆದರೆ ಸಭೆಗೆ ಅಗತ್ಯವಾಗಿ ಬರಬೇಕಿದ್ದ ಉಪವಿಭಾಗಾಧಿಕಾರಿಗಳು ಬಾರದೇ ಇರುವುದರಿಂದ ಸಭೆಯಲ್ಲಿ ಯಾವುದೇ ನಿರ್ಣಯ ಕೈಗೊಳ್ಳದ ಸ್ಥಿತಿ ಉಂಟಾಯಿತು. ಎನ್ಎಚ್ಎಐ, ಆರ್ಎನ್ಎಸ್ ಅಧಿಕಾರಿಗಳು ಸಹ ಗೈರಾಗಿದ್ದಾರೆ. ಅಧಿಕಾರಿಗಳು ತಾವೇ ನೀಡಿದ ಆದೇಶವನ್ನ ಪಾಲಿಸದೆ ನಮಗೆ ಅನ್ಯಾಯ ಮಾಡಿದ್ದಾರೆ. ಸಾರ್ವಜನಿಕರ ತಾಳ್ಮೆಯನ್ನ ಪರೀಕ್ಷೆ ಮಾಡುತ್ತಿರುವ ತಾಲೂಕು ಆಡಳಿತದ ಕಾರ್ಯವೈಖರಿ ಬೇಸರ ತರಿಸುವಂತಿದೆ. ಅವರೊಬ್ಬ ಜವಾಬ್ದಾರಿಯುತ ಅಧಿಕಾರಿಯಾಗಿ ಜನಸಾಮಾನ್ಯರಿಗೆ ಮಾಡಿದ ದೊಡ್ಡ ಅಪಮಾನವಾಗಿದೆ. ಅವರ ಅನುಪಸ್ಥಿತಿ ಹಲವರಿಗೆ ಅನುಮಾನ ಮೂಡಿಸುತ್ತಿದೆ ಎಂದು ದೂರಿದರು.
ಒಂದು ರಾಜ್ಯ ಹೆದ್ದಾರಿ, ಶಿರಸಿ-ಕುಮಟಾ ರಾಜ್ಯ ಹೆದ್ದಾರಿ ಏನಿದೆ, ಇದರಲ್ಲಿ ಆಗಿರ್ತಕ್ಕಂಥ ಒಂದಿಷ್ಟು ಸಮಸ್ಯೆಗಳ ಕುರಿತು ಒಂದು 2 ತಿಂಗಳಿಂದ, ಬಹುಶಃ 2 ತಿಂಗಳಿಂದ ಈ ಒಂದು ಸಮಸ್ಯೆ ಹಿಂದೆ ಬಿದ್ದು ಹೋರಾಟವನ್ನು ಶುರು ಮಾಡಿದ್ವಿ. ಆ ಒಂದು ನಿಟ್ಟಿನಲ್ಲಿ ಏನು ನಿನ್ನೆ ಒಂದು ತಹಶೀಲ್ದಾರ್ ಮತ್ತೆ ಮಾನ್ಯ ಶಾಸಕರು ಹಾಗೆ ನಮ್ಮೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರೇನಿದ್ದಾರೆ, ಅಳಕೋಡ್ ಗ್ರಾಮ ಪಂಚಾಯತ್ ಗೌರವಾನ್ವಿತ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು ಎಲ್ಲರ ಸಮ್ಮುಖದಲ್ಲಿ, ವಿಶೇಷವಾಗಿ ನಿನ್ನೆ ಶಾಸಕರ ಒಂದು ಅನುಮತಿಯ ಮೇರೆಗೆ ಮತ್ತೆ ಸಹಾಯಕ ಆಯುಕ್ತರು ಕೂಡ ಅವರೇ ಕೊಟ್ಟಂತ ಡೇಟ್ ಆಗಿತ್ತು ಇವತ್ತು ಇವತ್ತು 4 ಗಂಟೆಗೆ ಏನ್ ಒಂದು ಸಭೆಯನ್ನ ಕರೀತಾರೆ. ನಾವು ಕೇಳಿದ್ದಲ್ಲ, ಅವರಾಗಿ ಅವರೇ ಕೊಟ್ಟದ್ದ ಒಂದು ಸಮಯಕ್ಕೆ ಕೂಡ ಅವರಿಗೆ ಬರ್ಲಿಕ್ಕೆ ಆಗದೆ ಇರತಕ್ಕಂಥದ್ದು ಬಹಳ ಬೇಸರದ ಸಂಗತಿ ಮತ್ತೆ ಬಹಳ ನೋವಿದೆ ನಮ್ಮಲ್ಲಿ. ಆದ್ರೂ ಕೂಡ ಈ ಒಂದು ಸಮಯಕ್ಕೆ ನಾವು ಏನ್ ಮಾಡಿದ್ವಿ ಕೇಳಿದ್ರೆ, ಎಲ್ಲ ಈ ಒಂದು ರಸ್ತೆಯಲ್ಲಿ ನೊಂದಿರ್ತಕ್ಕಂಥ ಮತ್ತು ಆ ಧೂಳು ಮತ್ತು ಆ ಸಮಸ್ಯೆಯಿಂದ ನೊಂದಿರ್ತಕ್ಕಂಥವ್ರು ಮತ್ತು ಈ ಒಂದು ಫಲಾನುಭವಿಗಳೇನಿದ್ದಾರೆ ಇವ್ರನ್ನೆಲ್ಲರನ್ನು ಕೂಡ ಮನೆ ಮನೆಗೆ ಹೋಗಿ ಕರಿತಕ್ಕಂಥ ಕೆಲಸವನ್ನ ನಾವು ಮಾಡಿದ್ವಿ. ಅವರೆಲ್ಲರೂ ಕೂಡ ಇವತ್ತು ಸಹಕಾರವನ್ನ ಕೊಟ್ಟಿದ್ದೀರಿ. ಬಹುಶಃ ನಿಮ್ಮ ಸಹಕಾರ ಈಗ ಏನ್ ನೆಕ್ಸ್ಟ್ ಡೇಟ್ ತಗೊಂಡಿದ್ದಾರೆ 5ನೇ ತಾರೀಕು ಅಲ್ವಾ ಸರ್? 5ನೇ ತಾರೀಕಿಗೆ, ಆ ಡೇಟಿಗೂ ಕೂಡ ನೀವೆಲ್ಲರೂ ಕೂಡ ಬಂದು ಈ ಒಂದು ಸಭೆಗೆ ಹಾಜರಾಗಬೇಕು ಮತ್ತೆ ಇದರ ಒಂದು ಸದುಪಯೋಗವನ್ನು ಪಡೆದುಕೋಬೇಕು. ಅದೇ ರೀತಿ ಬಹಳ ನಮಗೂ ಕೂಡ ತಾಳ್ಮೆ ಎಂತಕ್ಕಂಥದ್ದು ಇನ್ನೂ ಕೂಡ ಇದೆ. ನಾವು ಕೂಡ ತಾಳ್ಮೆಯನ್ನ ಕೆಡಿಸ್ಕೊಳ್ಳಿಲ್ಲ. ಬಹುಶಃ ನಾವು ಒಂದು ವಾರದ ಗಡುವನ್ನು ಕೊಟ್ಟಿದ್ವಿ ಎಸಿ ಮತ್ತು ಮೇನ್ ಸಂಬಂಧಪಟ್ಟ ಅಧಿಕಾರಿಗಳಿಗೆ. ಈ ಧೂಳಿನಿಂದ ನಮ್ಮಿಂದ ಬದುಕೋಕ್ ಆಗ್ತಾ ಇಲ್ಲ, ಈ ಧೂಳನ್ನ ತೆಗೆದುಕೊಂಡು ಇನ್ನೇನು ಆರೋಗ್ಯದ ಮೇಲೆ ಹಲವಾರು ಪರಿಣಾಮ ಬೀರ್ತಾ ಇದೆ ಅಂತಕ್ಕಂಥ ವಿಚಾರವನ್ನು ಕೂಡ ಮನವರಿಕೆ ಮಾಡಿಕೊಟ್ಟಿದ್ವಿ. ಆದ್ರೂ ಕೂಡ ಅಧಿಕಾರಿಗಳು ಇಲ್ಲಿ ತನಕ ಕೂಡ ಸ್ಪಂದಿಸ್ತಾ ಇಲ್ಲ. ಬಹಳ ಬೇಸರದ ಸಂಗತಿ. ಇನ್ನೂ ನಾವು ತಾಳ್ಮೆ ಕೆಡಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕೂಡ ಬಹುಶಃ ಒಂದು ಬೃಹತ್ ಹೋರಾಟವನ್ನು ನೀವು ಎದುರಿಸ್ತೀರಿ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲೂ ಕೊಡಲಿಕ್ಕೆ ಬಹಳ ಇಷ್ಟಪಡ್ತೇನೆ. ಬಂದವರು ಎಲ್ಲ ನಮ್ಮ ಏನು ಇವತ್ತು ಸೇರಿರ್ತಕ್ಕಂಥ ಎಲ್ಲರಲ್ಲೂ ಕೂಡ ನಾನು ವಿಶೇಷವಾಗಿ ನಮ್ಮೆಲ್ಲ ಹೋರಾಟಗಾರರ ಪರವಾಗಿ ಮತ್ತು ನಮ್ಮೆಲ್ಲ ಒಂದು ಇದರಿಂದ ನಾನು ಕ್ಷಮೆಯನ್ನ ಕೇಳ್ತಾ ಇದ್ದೇನೆ.
ಗ್ರಾಮ ಪಂಚಾಯತ್ ಸದಸ್ಯ ದೀಪಕ್ ನಾಯ್ಕ್ ಮಾತನಾಡಿ, ಉಸ್ತುವಾರಿ ಸಚಿವರ ಕೆಡಿಪಿ ಸಭೆ ಅಂತ ಮೊದಲೇ ತಿಳಿದಿದ್ದರೂ ಸಭೆಯನ್ನ ಆಯೋಜನೆ ಮಾಡಿದ್ದು ಯಾಕೆ? ಕೊನೆ ಹಂತದವರೆಗೂ ಸ್ಥಳೀಯ ಪಂಚಾಯತ್ ಸಭೆಗೆ ತಯಾರಿ ನಡೆಸಿರುವುದು ನೋಡಿದರೆ ತಾವು ಗ್ರಾಮ ಪಂಚಾಯತ್ ಕಚೇರಿಗೂ ಸ್ಪಷ್ಟ ಮಾಹಿತಿ ನೀಡದೆ ಅವಮಾನಿಸಿದಂತಲ್ಲವೇ? ತಮ್ಮ ಅನುಪಸ್ಥಿತಿಯಲ್ಲಿ ಆಗಮಿಸಿದ ಹಂಗಾಮಿ ತಹಶೀಲ್ದಾರರು ಹಾಗೂ ತಮ್ಮ ಕಚೇರಿಯ ಭೂಸ್ವಾಧೀನ ಸಿಬ್ಬಂದಿಯಿಂದ ಈ ಸಮಸ್ಯೆ ಪರಿಹರಿಸಲು ಸಾಧ್ಯವೇ? ನೀವೊಬ್ಬ ಜವಾಬ್ದಾರಿಯುತ ಅಧಿಕಾರಿ ಎಂಬುದನ್ನ ಮರೆಯದಿರಿ. ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡಲು ಹೊರಟರೆ ತಕ್ಕ ಉತ್ತರ ನೀಡುತ್ತೇವೆ ಎಂದು ಸವಾಲು ಹಾಕಿದರು.
IRB NH ಇಲಾಖೆಯ ಒಂದು ಸಹಯೋಗದಿಂದ ಇವತ್ತು ಗ್ರಾಮ ಪಂಚಾಯತ್ ಅಳಕೋಡದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಭೂಸ್ವಾಧೀನವಾದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತೊಂದು ಸಭೆ ಕರೆಯಲಾಗಿತ್ತು. ಇವತ್ತು ಮಾನ್ಯ ಉಸ್ತುವಾರಿ ಸಚಿವರ ಕೆಡಿಪಿ ಮೀಟಿಂಗಿಗೆ ಮಾನ್ಯ ಸಹಾಯಕ ಆಯುಕ್ತರು ಹಾಗೂ ವಿಶೇಷ ಭೂಸ್ವಾಧೀನಾಧಿಕಾರಿಗಳಾಗಿರುವಂಥ ಮೇಡಮ್ ಅವರು ಕಾರವಾರದಲ್ಲಿ ಇರುವ ಕಾರಣ ಇವತ್ತಿನ ಒಂದು ಸಭೆಯನ್ನು ಬರುವ 5/10/2024ರಂದು ಪೂರ್ವಾಹ್ನ 11 ಗಂಟೆಗೆ ನಿಗದಿಪಡಿಸಿದೆ. ಈ ಬಗ್ಗೆ ಎಲ್ಲರೂ ಸಹಕರಿಸಬೇಕಾಗಿ ನಾನು ಈ ಮೂಲಕ
ಗ್ರಾಮ ಪಂಚಾಯತ್ ಅಧ್ಯಕ್ಷ ದೇವುಗೌಡ, ಸದಸ್ಯರಾದ ಶ್ರೀಧರ್ ಪೈ, ಮಹೇಶ್ ಭಂಡಾರಿ, ವಕೀಲ ನಾಗರಾಜ್ ಹೆಗಡೆ, ಅನಂತ ಶಾನ್ಬಾಗ್, ಹರೀಶ್ ಗೌಡ, ಕರವೇ ಕತಗಾಲ ಘಟಕ ಅಧ್ಯಕ್ಷರಾದ ಮಾರುತಿ ಮುಕ್ರಿ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೃಷ್ಣಗೌಡ, ಸ್ಥಳೀಯರಾದ MP Bhat, KP Bhat, Annappa Mukri, Maruti Naik ಹಾಗೂ ಸ್ವಾಭಿಮಾನಿ ಬಣದ ಕಾರ್ಯಕರ್ತರು, ರಿಕ್ಷಾ ಚಾಲಕ ಮಾಲಕ ಸಂಘದ ಅಧ್ಯಕ್ಷ ರವಿಗೌಡ ಹಾಗೂ ಎಲ್ಲ ಚಾಲಕರು, ಲಗೇಜ್ ರಿಕ್ಷಾ ಸಂಘದ ಅಧ್ಯಕ್ಷ ಸಂತೋಷ್ ಗೌಡ, ನೊಂದವರು, ಫಲಾನುಭವಿಗಳು ಉಪವಿಭಾಗಾಧಿಕಾರಿಗಳ ನಡೆಗೆ ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ. Canara Plus News, Kumta.